ನೇಹಾ ಹಿರೇಮಠ ಅನ್ನುವಂಥವ್ರದ್ದು ಅದು ಹಗಲಿನಲ್ಲಿನೇ ಒಂದು ಕಾಲೇಜಿನಲ್ಲಿ ಒಂದು ಬರ್ಬರ ಹತ್ಯೆ ಆಗ್ತಾ ಇರುವಂಥದ್ದು ಖಂಡನಾರ್ಹ. ಈ ರೀತಿ ಮಹಿಳೆಯರಾಗಲಿ, ಯುವಕರಾಗಲಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಲಿ ಧೈರ್ಯದಿಂದ ಆ ಪಾಲಕರು ಮನೆಯಿಂದ ಕಳಿಸ್ಕೊಟ್ಟಿರುವಂಥವ್ರು ಸುಲಭವಾಗಿ ವಾಪಸ್ ಮನೆಗೆ ಬರ್ತಾರೆ ಅನ್ನುವಂಥ ಗ್ಯಾರಂಟಿ ಇವತ್ತಿಲ್ಲ. ಇಂಥವ್ರ ಮೇಲೆ ಒಂದು ಕಠಿಣ ಕ್ರಮ ಕೈಗೊಳ್ಳುವಂಥದ್ದು ಬಿಟ್ಟು ಅವರು ಮಾತಾಡುವಂಥ ಗೃಹ ಮಂತ್ರಿಗಳಿರ್ಬೋದು ಅಥವಾ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಭಾಳ ಹಾರಿಕೆ ಉತ್ತರಗಳನ್ನು ಕೊಡ್ತಾ ಇರುವಂಥದ್ದು ನಿಜವಾಗಿಯೂ ಸಹಿತ ಹಾಸ್ಯಾಸ್ಪದ. ಇದ್ರ ಜೊತೆಗೇನೆ ಬೇರೆ ಬೇರೆ ಸಂದರ್ಭದಲ್ಲಿಯೂ ಸಹಿತ ಇವತ್ತು ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಒಂಟಮೂರಿಯಲ್ಲಿನೂ ಸಹಿತ ಒಬ್ಬರು ದಲಿತ ಮಹಿಳೆ ಒಂದು ಬೆತ್ತಲೆಯನ್ನಾಗಿ ಮಾಡಿರುವಂಥದ್ದು ಇರ್ಬೋದು, ಒಂದು ಬೆಂಗಳೂರಿನಲ್ಲಿ ಒಂದು ರಾಮೇಶ್ವರ ಕೆಫೆದಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗಿರುವಂಥದ್ದು ಇರ್ಬೋದು, ಕುಕ್ಕರ್ ಬ್ಲಾಸ್ಟ್ ಆಗಿರುವಂಥದ್ದು ಇರ್ಬೋದು, ಮತ್ತು ರಾಜ್ಯಸಭಾ ಚುನಾವಣೆ ಫಲಿತಾಂಶದ ಸಂದರ್ಭದಲ್ಲಿ ವಿಧಾನಸಭೆ ಒಳಗಡೆನೆ ಪಾಕಿಸ್ತಾನದ ಪರ ಘೋಷಣೆ ಮಾಡ್ತಾ ಇರುವಂಥದ್ದು ನಿಜವಾಗಿಯೂ ಸಹಿತ ನಾವು ಹಿಂದೂಗಳು ಒಂದು ಎಚ್ಚೆತ್ತುಕೊಳ್ಳುವಂಥ ದಿನ ಬಂದಿದೆ. ಇವತ್ತು ಇದೇ ರೀತಿಯಿಂದ ಮುಂದುವರೆದರೆ ನಾವು ಹಿಂದೂಗಳಿಗೆ ನಮ್ಮ ಹಿಂದೂಸ್ತಾನದಲ್ಲಿ ಒಂದು ಉಳಿಗಾಲಿಲ್ಲ ಅನ್ನುವಂಥದ್ದನ್ನು ಸಹಿತ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅಷ್ಟೇ ಅಲ್ಲದೆ ಈ ಕಾಂಗ್ರೆಸ್ಸಿನ ಸರ್ಕಾರ ಇದು ಒಂದ್ಸಲ ಚುನಾವಣೆ ಆದಮೇಲೆ ಇಡೀ ರಾಜ್ಯದ 7 ಕೋಟಿ ಜನರಿಗೆ ಸರಿಯಾದ ರೀತಿಯಿಂದ ಒಂದು ನ್ಯಾಯ ಕೊಡುವಂಥದ್ದು, ಎಲ್ಲರನ್ನು ಒಟ್ಟಾಗಿ ಕರೆದುಕೊಂಡು ಎಲ್ಲರಿಗೂ ಒಂದೇ ರೀತಿಯಿಂದ ನೋಡ್ಕೊಳ್ಳುವಂಥ ಸರ್ಕಾರ ಆಗಬೇಕಾಗಿತ್ತು. ಆದ್ರೆ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಇದು ನಾವು ಮುಸ್ಲಿಮರ ಪರವಾಗಿ ಇರಬೇಕಾಗಿರುವಂಥದ್ದು ಮತ್ತು ಮುಂದಿನ ಜನ್ಮ ಅನ್ನುವಂಥದ್ದು ಇದ್ರೆ ನಮ್ಮ ಮುಸ್ಲಿಮ್ನಾಗಿ ಹುಟ್ಟಬೇಕು ಅನ್ನುವಂಥದ್ದನ್ನು ಅವ್ರು ಹೇಳ್ತಾ ಇದ್ದಾರೆ. ಇವತ್ತು ಇಡೀ ನಮ್ಮ ದೇಶದಲ್ಲಿ ಇರ್ಬೋದು ಅಥವಾ ನಮ್ಮ ಕರ್ನಾಟಕದಲ್ಲಿ ಇರ್ಬೋದು, ಯಾವುದೇ ರೀತಿಯಿಂದ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಮತ್ತು ಕಾಂಗ್ರೆಸ್ಸಿನಲ್ಲಿರುವಂಥ ಹಿಂದೂ ಶಾಸಕರು, ಹಿಂದೂ ಲೋಕಸಭಾ ಸದಸ್ಯರು ಬೇರೆ ರಾಜ್ಯದಲ್ಲಿರುವಂಥವ್ರು ಸಹಿತ ಇದಕ್ಕೆ ನೋವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವ್ರಿಗೆ ನೇರವಾಗಿ ಹೇಳುವಂಥ ಧೈರ್ಯ ಇಲ್ಲ. ಆದ್ರೆ ಇವತ್ತು ಬಹಳ ಸ್ಪಷ್ಟವಾಗಿ ಹಿಂದೂಗಳ ಮೇಲೆ ಒಂದು ದೌರ್ಜನ್ಯ ಆಗ್ತಾ ಇದೆ. ತಮ್ಗೆ ಗೊತ್ತಿರ್ಬೋದು, ಈ ಒಟ್ಟು ಬಜೆಟ್ದಲ್ಲಿ 10,000 ಕೋಟಿ ರೂಪಾಯಿಗಳನ್ನ ನಾವು ಮುಸ್ಲಿಮರಿಗಾಗಿ ಒಂದು ಬಜೆಟ್ ಅನ್ನು ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ರೆ ಇದು ನಾಚಿಕೆಗೇಡಿತನ. ದುಡ್ಡು ಕಲೆಕ್ಟ್ ಆಗಿರುವಂಥ ಟ್ಯಾಕ್ಸ್ ಇಂದ ಕಲೆಕ್ಟ್ ಆಗಿರುವಂಥ ದುಡ್ಡು ಯಾರ್ದು, ಯಾರ ಕಡೆದಿಂದ ಬಂದಿದೆ, ಅದನ್ನ ಎಲ್ಲ ಹಿಂದುಳಿದಿರುವಂಥ ಕಟ್ಟ ಕಡೆ ಮನುಷ್ಯನಿಗೆ ಎಲ್ಲಾ ಕಮ್ಯುನಿಟಿಯವ್ರಿಗೆ ಸರಿಯಾಗಿ ಹಂಚುವಂಥದ್ದು ಮುಖ್ಯಮಂತ್ರಿಗಳ ಕರ್ತವ್ಯ. ಇದನ್ನು ಒಂದೇ ಕೋಮಿಗೆ ಸೇರಿದಂಥವ್ರಿಗೆ ಈ ರೀತಿ ಅವರು ಘೋಷಣೆ ಮಾಡ್ತಿರುವಂಥದ್ದಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ಖಂಡನೆ ಮಾಡ್ತಾ ಇದೆ. ಅಷ್ಟೇ ಅಲ್ಲದೆ ಎಲ್ಲಾ ಸೆಕ್ಟರ್ಗಳಲ್ಲಿನೂ ಸಹಿತ ಹಿಂದೂಗಳ ಮೇಲೆ ಈ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ಅದು ಬೇಗನೆ ತೊಲಗಬೇಕು ಅನ್ನುವಂಥದ್ದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒತ್ತಾಯ ಇದೆ.
ಸರ್, ಇವತ್ತು ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಈ ಮೂಲಕ ಅಂತ ಹೇಳ್ತಿದ್ದಾರೆ.
ನೋಡಿ, ಅವರು ಬಹಳ ಅನುಭವ ಇರುವಂಥವ್ರು, DCM ಆಗಲಿ CM ಆಗಿರುವಂಥವ್ರು. ಇವತ್ತು ಇಡೀ ನಾವೊಬ್ಬರು ಅಥವಾ ನಮ್ಮ ಭಾರತೀಯ ಜನತಾ ಪಾರ್ಟಿ ಹೇಳೋದಲ್ಲ, ಒಬ್ಬರು ಸಾಮಾನ್ಯ ಕಾಂಗ್ರೆಸ್ನಲ್ಲಿರುವ ಕಟ್ಟ ಕಡೆ ಮನುಷ್ಯ, ಕಾಂಗ್ರೆಸ್ನಲ್ಲಿರುವಂಥ ವಿಧಾನಸಭೆ ವಿಧಾನ ಪರಿಷತ್ತಿನ ಸದಸ್ಯರೇ ಇವತ್ತು ಈ ಘಟನೆಗಳ ಬಗ್ಗೆ ನೋವನ್ನ, ಬೇಜಾರನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದನ್ನ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಅವ್ರಿಗೆ ಧ್ವನಿ ಇಲ್ಲ ಮಾತಾಡ್ಲಿಕ್ಕೆ. ಆದ್ರೆ ಇದರಿಂದ ಇನ್ನು ಮುಂದಾದ್ರೂ ಸಹಿತ ಹಿಂದೂಗಳಿಗೆ ಅನ್ಯಾಯ ಆಗಲಾರ್ದಂತೆ ಮತ್ತು ಗೋರಕ್ಷಣೆ ಮಾಡುವಂಥದ್ರ ಕಡೆ, ಗೋಗಳು ಮೇಲಕ್ಕೆ ಹೋದಾಗ ಅವು ಹೊಳ್ಳಿ ಮನೆಗೆ ಬರ್ತಾವ ಅನ್ನೋಂಥ ಗ್ಯಾರಂಟಿ ಇಲ್ಲ. ಅವು ಗೋ ಹತ್ಯೆಗಳನ್ನ, ಗೋಗಳನ್ನ ತಗೊಂಡು ಹೋಗಿ ಹತ್ಯೆ ಮಾಡುವಂಥ ಸಹಿತ ಇಲ್ಲಿ ನಡೀತಾ ಇದೆ.
ನೋಡಿ, ಅವರು ಲವ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಪೇರೆಂಟ್ಸ್ಗಳ ಜೊತೆ ಮಾತಾಡಬೇಕು. ಅತಿ ಪ್ರೀತಿ ಮಾಡುವಂಥದ್ದು ಇದು ಬರ್ಬರ್ ಹತ್ಯೆ ಮಾಡುವಂಥದ್ದಲ್ಲ. ಇದಕ್ಕೆ ಯಾವ ರೀತಿ ಅವ್ರು ಹೇಳ್ತಾ ಇದ್ರು ಗೊತ್ತಿಲ್ಲ. ಯಾರ್ಯಾರು ಅವ್ರ ಪರವಾಗಿ ಮಾತಾಡ್ತಾ ಇದ್ದಾರೆ, ಈ ಘಟನೆ ಅವ್ರ ಮನೆಯಲ್ಲೇ ನಡೆದಿದ್ರೆ ಈ ರೀತಿ ಹೇಳುವಂಥದ್ದು ಗೊತ್ತಾಗುತ್ತೆ. ಈ ರೀತಿ ಹೇಳುವಂಥವ್ರು ಆ ತಾಯಿ ತಂದೆಗೆ ಏನ್ ಮನಸ್ಸಿಗೆ ನೋವು ಆಕೈತೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಮೊದಲು ಆ ಮಗುವನ್ನು ಕಳ್ಕೊಂಡಿರುವಂಥ ಸಂಕಷ್ಟದಲ್ಲೇ ಪೇರೆಂಟ್ಸ್ ಇರ್ತಾರೆ. ಅದು ಅಲ್ಲದೆ ಆ ಕಾಂಗ್ರೆಸ್ಸಿನ ಕೌನ್ಸಿಲರ್ 30,000ರಿಂದ 35,000 ಮತಗಳನ್ನು ಪಡೆದು ಅವ್ನು ಕೌನ್ಸಿಲ್ ಆಗಿರುವಂಥ ಕಾಂಗ್ರೆಸ್ಸಿನ ಕಾರ್ಯಕರ್ತನೇ ಒಂದು ನ್ಯಾಯ ಕೊಡ್ಲಿಕ್ಕೆ ಆಗದೆ ಇರುವಂಥವ್ರು ಇನ್ನು ಇಡೀ ರಾಜ್ಯದ 7 ಕೋಟಿ ಜನರಿಗೆ ಯಾವ ನ್ಯಾಯ ಕೊಡ್ತಾರೆ ಇವರು? ನೋಡಿ, ಪೇರೆಂಟ್ಸ್ಗಳಿಗೆ ಈ ರೀತಿ ಘಟನೆ ಆಕೈತೆ ಅನ್ನೋಂಥದ್ದು ಯಾರಿಗೂ ಗೊತ್ತಿರುವುದಿಲ್ಲ. ಅದು ಅಲ್ಲದೆ ಈ ಕಾಂಗ್ರೆಸ್ಸಿನ ಯಾರ್ಯಾರು ಈ ರೀತಿ ಮಾತಾಡ್ತಾರಲ್ಲ, ಎಚ್ಚೆತ್ಕೊಳ್ಬೇಕು ಅನ್ನೋಂಥದ್ದು, ಈ ಘಟನೆಗಳು ಅವ್ರ ಮನೇಲಿ ಆದಾಗ ಮಾತ್ರ ಇದು ಗೊತ್ತಾಗುತ್ತೆ ಅನ್ನೋ ಏನು ಅನ್ನುವಂಥದ್ದನ್ನು.